ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೀ ಡಯಾಬಿಟಿಕ್ ಸಿಂಪ್ಟಮ್ಸ್ ಅಂದರೆ ಈ ಒಂದು ಡಯಾಬಿಟಿಸ್ ಬರೋದಕ್ಕಿಂತ ಮುಂಚೆ ಕೆಲವು ಲಕ್ಷಣಗಳು ನಮ್ಮ ದೇಹದಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಅದು ಯಾವುದ್ಯಾವುದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೊ that ನೀವು ನಿಮ್ಮ ಜೀವನ ಶೈಲಿಯಲ್ಲಿ, ನಿಮ್ಮ ಲೈಫ್ ಸ್ಟೈಲಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ಸೊ ಈ ಒಂದು ಬ್ಲಡ್ಡಲ್ಲಿ ಏನು ಶುಗರ್ ಜಾಸ್ತಿ ಆಗಿಬಿಟ್ಟಿರ್ತಲ್ಲ, ಸೊ ಈ ಒಂದು ಕಂಡೀಷನಿಂದ ನೀವು ಮಧುಮೇಹದಿಂದ ನೀವು ಹೊರಬರಲಿಕ್ಕೆ ಸಹಾಯ ಆಗುತ್ತೆ. ಸೊ ಈ ಒಂದು ಲಕ್ಷಣಗಳು ಏನೇನು ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ತೀನಿ. ನನ್ನ ಹೆಸರು ಡಾಕ್ಟರ್ ದೀಪ್ತಿ ಅಂತ ಹೇಳ್ಬಿಟ್ಟು, welcome to my YouTube channel. ಹಾಗಿದ್ರೆ ಬನ್ನಿ, ಈ ಒಂದು ಪ್ರೀ ಡಯಾಬಿಟಿಕ್ ಲಕ್ಷಣಗಳು ಏನೇನು ಅಂತ ಹೇಳಿ ನಿಮಗೆ ಮೊದಲು ತಿಳಿಸ್ತೀನಿ. ಸೊ ಮೊದಲನೇದಾಗಿ ಇನ್ಕ್ರೀಸ್ಡ್ ಥರ್ಸ್ಟ್ ಅಂತ ಹೇಳ್ಬಿಟ್ಟು ನಮಗೆ ಅತಿಯಾಗಿ ಬಾಯಾರಿಕೆ ಆಗೋದು, ಅತಿಯಾಗಿ ಹಸಿವಾಗೋದು, ಮತ್ತು ಒಂದು ಯೂರಿನೇಷನ್ ಏನಿದೆ ಅಲ್ಲ, ಸೊ ಫ್ರೀಕ್ವೆಂಟ್ ಯೂರಿನೇಷನ್ ಅಂತ ಹೇಳಿ ಕರಿತೀವಿ. ಸೊ ನಾವು ನಾರ್ಮಲ್ ಆಗಿ ಏನು ಯೂರಿನ್ ಹೋಗ್ತೀವಲ್ಲ ಅದಕ್ಕಿಂತ ಜಾಸ್ತಿ ಹೋಗೋದಾಗುತ್ತೆ. ಸೊ ಇದು ಕೂಡ ಒಂದು ಮುಖ್ಯವಾದಂಥ ಲಕ್ಷಣ. ನೆಕ್ಸ್ಟ್ ಸಿಂಪ್ಟಮ್ ಬಂದುಬಿಟ್ಟು ಅದು ಸುಸ್ತಾಗೋದು. ಸೊ ನಾವು ಸಣ್ಣ ಪುಟ್ಟ ಕೆಲಸ ಮಾಡಿದರೂ ಏನಾಗುತ್ತೆ, ನಮಗೆ ತುಂಬಾ ಸುಸ್ತಾಗುತ್ತೆ, ಟಯರ್ಡ್ನೆಸ್ ಫೀಲ್ ಆಗುತ್ತೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಲಕ್ಷಣ. ಮತ್ತು ಟಿಂಗ್ಲಿಂಗ್ ಸೆನ್ಸೇಷನ್ ಅಂತ ಹೇಳ್ಬಿಟ್ಟು, ಅಂದರೆ ನಮ್ನೆಸ್, ನಮ್ಮ ಕೈ ಕಾಲು ಏನು ಜವ್ ಹಿಡಿಯೋದು ಅಂತಾರಲ್ಲ, ಸೊ ಅದು ಪದೇ ಪದೇ ಆಗ್ತಾ ಇರುತ್ತೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಲಕ್ಷಣ. ನೆಕ್ಸ್ಟ್ ಬಂದುಬಿಟ್ಟು ಏನು ಒಂದು ಸಣ್ಣ ಪುಟ್ಟ ಗಾಯಗಳಾದರೂ ಕೂಡ ಏನಾಗುತ್ತೆ, ನಮಗೆ ಬೇಗ ವಾಸಿ ಆಗೋದಿಲ್ಲ, ಸೊ ಕ್ಯೂರ್ ಆಗಲ್ಲ, ಮಾಯೋದಿಲ್ಲ ಗಾಯ. ಸೊ ಇದು ಕೂಡ ಒಂದು ಲಕ್ಷಣ ಅಂತ ಹೇಳ್ಬೋದು. ಮತ್ತು ಬ್ಲರ್ಡ್ ವಿಷನ್ ಅಂತ ಹೇಳಿ ಕರಿತೀವಿ. ಸೊ ಬ್ಲರ್ಡ್ ವಿಷನ್ ಅಂತ ಅಂದರೆ ನಮಗೆ ವಿಷನ್ ಪ್ರಾಬ್ಲಮ್ ಆಗ್ಬೋದು. ಸೊ ಈ ಒಂದು ಡಯಾಬಿಟಿಕ್ನ ಒಂದು ಇಂಪಾರ್ಟೆಂಟ್ ಇದು ಕೂಡ ಸಿಂಪ್ಟಮ್ ಆಗುತ್ತೆ. ಮತ್ತು ಡಾರ್ಕ್ ಸ್ಕಿನ್ ಅಂದರೆ ನಮ್ಮ ಒಂದು ಈ ಒಂದು ಕತ್ತಿನ ರೀಜನಲ್ಲಿ ಮತ್ತು ಆರ್ಮ್ಪೆಟ್ ರೀಜನಲ್ಲಿ ಸೊ ಡಾರ್ಕ್ ಆಗಿ ಇರ್ತಕ್ಕಂತಹ ಒಂದು ಸ್ಕಿನ್ ಕಾಣಿಸ್ಕೋಬೋದು. ಈ ಒಂದು ಲಕ್ಷಣಗಳು ಯಾರಲ್ಲಿ ತುಂಬ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತ ಅಂದರೆ ಅಂದರೆ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳಿ ಕರಿತೀವಿ. ಸೊ ಯಾರಿಗೆ ಒಂದು ಏಜ್ ಏನಿದೆ ಅಲ್ಲ, ಅಬೌವ್ ಫೋರ್ಟಿ ಫೈವ್ ಪ್ಲಸ್ ಆಗಿರುತ್ತಲ್ಲ, ಅವರಲ್ಲಿ ಈ ಒಂದು ಪ್ರೀ ಡಯಾಬಿಟಿಕ್ ಕಾಣಿಸ್ಕೊಳ್ತಕ್ಕಂತಹ ಚಾನ್ಸಸ್ ಬಹಳ ಇದೆ. ಮತ್ತು ಯಾರು ಒಂದು ಸೆಡೆಂಟ್ರಿ ಲೈಫ್ ಸ್ಟೈಲ್ ಲೀಡ್ ಮಾಡ್ತಿರ್ತಾರೆ, ಅಂದರೆ ಸ್ವಲ್ಪ ಕುತ್ಕೊಂಡಿರೋ ಕಡೆನೇ ಅವರು ಕೆಲಸ ಮಾಡಬೇಕಾಗುತ್ತಲ್ಲ, ಸೊ ಅವರಲ್ಲಿ ಕೂಡ ಈ ಒಂದು ಡಯಾಬಿಟಿಸ್ನ ರಿಸ್ಕ್ ಜಾಸ್ತಿ ಇರುತ್ತೆ. ಮತ್ತು ಈ ಒಂದು ಫ್ಯಾಮಿಲಿ ಹಿಸ್ಟ್ರಿ ಅಂತ ಹೇಳಿ ಕರಿತೀವಿ. So family generation to generation ಯಾರಿಗೆ ಈ ಒಂದು ಡಯಾಬಿಟಿಸ್ ಇದ್ದೇ ಇರುತ್ತಲ್ಲ, ಸೊ ಅವರು ಕೂಡ ಈ ಒಂದು ಪ್ರೀ ಡಯಾಬಿಟಿಸ್ನ ಒಂದು ರಿಸ್ಕ್ ಫ್ಯಾಕ್ಟರಲ್ಲಿ ಬರ್ತಾರೆ. ಮತ್ತು ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ ಹೇಳಿ ಅಂದರೆ ಪ್ರೆಗ್ನೆಂಟ್ ವುಮನ್, ಸೊ ಪ್ರೆಗ್ನೆನ್ಸಿ ಗರ್ಭಾವಸ್ಥೆಯಲ್ಲಿ ಏನಾದರೂ ಡಯಾಬಿಟಿಸ್ ಬಂದಿದ್ರೆ ಸೊ ಅವರಲ್ಲಿ ಕೂಡ ಈ ಒಂದು ಲಕ್ಷಣಗಳು ಫ್ಯೂಚರಲ್ಲಿ ಕಾಣಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಯಾರಲ್ಲಿ ಒಂದು B P, high B P ಇರುತ್ತಲ್ಲ, ಮತ್ತು ಯಾರಿಗೆ ಒಂದು ಹೈ ಕೊಲೆಸ್ಟ್ರಾಲ್ ಲೆವೆಲ್ ಇರುತ್ತಲ್ಲ, ಅವರಲ್ಲಿ ಕೂಡ ಈ ಒಂದು ಪ್ರೀ ಡಯಾಬಿಟಿಕ್ ಲಕ್ಷಣಗಳು ಕಾಣಿಸ್ಕೊಳ್ಳೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಿದ್ರೆ ಈ ಒಂದು ಪ್ರೀ ಡಯಾಬಿಟಿಕ್ ಸಿಂಪ್ಟಮ್ಸ್ಗಳು ನಿಮ್ಮಲ್ಲಿ ಕಾಣಿಸ್ಕೊಂಡಿದೆ ಅಂತ ಅಂದರೆ ನೀವು ನೆಕ್ಸ್ಟ್ ಏನು ಮಾಡ್ಬೋದು? ಸೊ ನೆಕ್ಸ್ಟ್ ನೀವು ಏನು ಮಾಡಬೇಕಾಗುತ್ತೆ ಅಂದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ.
ಮತ್ತು ಅವರು ಕೆಲವು ಬ್ಲಡ್ ಟೆಸ್ಟ್ಗಳನ್ನು ನಿಮಗೆ ಸಜೆಸ್ಟ್ ಮಾಡ್ತಾರೆ, ಅದನ್ನು ಮಾಡಿಸ್ಕೊಳ್ಳಿ. ಸೊ ಅದು ಎಫ್ ಬಿ ಎಸ್ ಆಗಿರ್ಬೋದು, ಫಾಸ್ಟಿಂಗ್ ಬ್ಲಡ್ ಶುಗರ್ ಆಗಿರ್ಬೋದು, ರ್ಯಾಂಡಮ್ ಬ್ಲಡ್ ಶುಗರ್ ಆಗಿರ್ಬೋದು, ಅಥವಾ H B A one C test. So ಇದು ಕೂಡ ಈ ಟೆಸ್ಟ್ಗಳನ್ನು ನೀವು ಮಾಡಿಸ್ಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳಿ ನಿಮ್ಮ ಒಂದು ಬ್ಲಡ್ ಶುಗರ್ ಲೆವೆಲ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಕನ್ಫರ್ಮ್ ಆದಮೇಲೆ ನೀವು ಕೆಲವು ಚೇಂಜಸ್ಗಳನ್ನು ಮಾಡ್ಕೋಬೇಕಾಗುತ್ತೆ. ನಿಮ್ಮ ಲೈಫ್ ಸ್ಟೈಲಲ್ಲಿ ಕೆಲವು ಚೇಂಜಸ್ಗಳನ್ನು ಮಾಡ್ಕೊಳ್ಳಿ, ಎಕ್ಸಸೈಸ್ ಮಾಡಿ, ಮತ್ತು ನಿಮ್ಮ ಡಯಟ್ ಕೂಡ ನೀವು ಬದಲಾವಣೆ ಮಾಡ್ಕೋಬೇಕಾಗುತ್ತೆ. ಸೊ ಈ ಒಂದು ಡಯಾಬಿಟಿಸ್ನ ಒಂದು ಮುಖ್ಯವಾದಂತಹ ಒಂದು ಕಾರಣ ಏನಿದೆ ಅಲ್ಲ, ಅದು ನಮ್ಮ ಅನ್ಹೆಲ್ತಿ ಡಯಟ್ ಅಂತ ಹೇಳ್ಬೋದು. ನಾವು ಹೆಚ್ಚಾಗಿ ಒಂದು ಕಾರ್ಬೋಹೈಡ್ರೇಟ್ಸ್ ಅಂದರೆ ಸಕ್ಕರೆ ಅಂಶ ಇರ್ತಕ್ಕಂತಹ ಆಹಾರನ ನಾವು ಯಾವಾಗ ಜಾಸ್ತಿ ತೊಗೊತೀವಲ್ಲ, ಆವಾಗ ಆಟೋಮೆಟಿಕ್ಕಾಗಿ ನಮ್ಮ ಒಂದು ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗೇ ಆಗುತ್ತೆ. ಸೊ ನಮ್ಮ ಡಯಟಲ್ಲಿ ನಾವು ಏನು ಮಾಡಬೇಕಾಗುತ್ತೆ, ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳ್ತೀವಿ. ಅಂದರೆ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ಫ್ಯಾಟ್ಸ್, ಮಿನರಲ್ಸು ಈ ಎಲ್ಲ ಅಂಶ ಇರ್ತಕ್ಕಂತಹ ಆಹಾರಗಳನ್ನು ನಾವು ಯಾವಾಗ ತೊಗೊತೀವಲ್ಲ ಅದನ್ನು ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳಿ ಕರೀತಾರೆ. ಸೊ ಇದು ಎಲ್ಲ ಅಂಶ ಇರ್ತಕ್ಕಂಥ ಆಹಾರಗಳನ್ನು ನೀವು ತಗೊಳ್ಳಿ. ಮತ್ತು ಎಷ್ಟೇ ಚೆನ್ನಾಗಿರ್ತಕ್ಕಂಥ ಆಹಾರನ ನಾವು ತೊಗೊಂಡ್ಬಿಟ್ಟು ನಾವು ಎಕ್ಸಸೈಸ್ ಮಾಡಲಿಲ್ಲದ್ರೆ ಸೊ ಅದು ಅಂಥ ಆಹಾರ ಏನಾಗುತ್ತೆ ಅಲ್ಲ, ನಮ್ಮ ಒಂದು ದೇಹಕ್ಕೆ ಅದು ಹೊಂದಾಣಿಕೆ ಆಗೋದಿಲ್ಲ. ಸೊ ಏನು ಮಾಡಬೇಕಾಗುತ್ತೆ, ನಾವು ಈ ಆಹಾರದ ಜೊತೆಗೆ ನಾವು ಎಕ್ಸಸೈಸ್ ಕೂಡ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಸೊ ಎಕ್ಸಸೈಸ್ಗಳನ್ನು ಕೂಡ ನಾವು ನಸ್ ಕಂಪ್ಲೀಟಾಗಿ ನಾವು ಡೈಲಿ ಕನ್ಸಿಸ್ಟೆಂಟಾಗಿ ನಾವು ಮಾಡಬೇಕಾಗುತ್ತೆ. ಮತ್ತು ಕೆಲವು ಆಹಾರಗಳನ್ನು ನಾನು ನಿಮ್ಗೆ ಹೇಳ್ತೀನಿ, ಕ ಕೆಲವು ಧಾನ್ಯಗಳನ್ನು ಹೇಳ್ತೀನಿ, ಅದು ತುಂಬ ನಿಮಗೆ ಈ ಒಂದು ಡಯಾಬಿಟಿಸ್ ಡಯಾಬಿಟಿಕಲ್ಲಿ ನಿಮಗೆ ಯೂಸ್ ಆಗುತ್ತೆ. ಮೊದಲನೇದು ಬಂದುಬಿಟ್ಟು ಅದು ಮೆಂತೆಕಾಳು. ಸೊ ಮೆಂತೆಕಾಳು ನೀವು ಕೇಳೇ ಇರ್ತೀರ. ಸೊ ನಮ್ಮ ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ ಅದು. ಸೊ ಮೆಂತೆಕಾಳನ್ನು ನಾವು ರಾತ್ರಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಅದನ್ನು ಸೇವನೆ ಮಾಡೋದ್ರಿಂದ, ನೀರನ್ನ ಸೇವನೆ ಮಾಡಿ ನಂತರ ಈ ಒಂದು ಕಾಳುಗಳನ್ನು ಜಗದು ತಿನ್ನಿ. ಸೊ ಇದು ಕೂಡ ನಿಮ್ಮ ಒಂದು ಇನ್ಸುಲಿನ್ ಲೆವೆಲ್ ಏನಿದೆಯಲ್ಲ ಇದನ್ನು ನೀವು ಕಂಟ್ರೋಲ್ ಮಾಡ್ಬೋದು. ಸೊ ಈ ಇನ್ಸುಲಿನ್ ರೆಸಿಸ್ಟೆಂಟ್ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಇನ್ಸುಲಿನ್ ರೆಸಿಸ್ಟೆನ್ಸ್ನ ನೀವು ಇದನ್ನು ಕ್ಯೂರ್ ಮಾಡ್ಕೋಬೋದು. ಮತ್ತು ಚಕ್ಕೆ ಇದು ಕೂಡ ನಿಮ್ಮ ಮನೆಯಲ್ಲೇ ಅವೈಲಬಲ್ ಇರುತ್ತೆ. ಸೊ ಈ ಚಕ್ಕೆ ಕೂಡ ನೀವು ಯೂಸ್ ಮಾಡಿ, ತುಂಬಾ ಹೈಯೆಸ್ಟ್ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಇದು ಕೂಡ ಇನ್ಸುಲಿನ್ ಥರನೇ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಅದು ಚಿಯಾ ಸೀಡ್ಸು. ಈ ಚಿಯಾ ಸೀಡ್ಸಲ್ಲಿ ಕೂಡ highest amount of antioxidants ಇರುತ್ತೆ ಮತ್ತು ನಮ್ಮ ದೇಹಕ್ಕೆ ಒಳ್ಳೆಯ ಒಂದು ಫೈಬರ್ ಕೊಡುತ್ತೆ. ಸೊ ಇದು ಕೂಡ ನೀವು ಹೇಗಾದರೂ ನಿಮ್ಮ ಒಂದು ಡಯಟಲ್ಲಿ ನೀವು ಇದನ್ನು ಇನ್ಕ್ಲೂಡ್ ಮಾಡಿ. ಸೊ ಈ ಎಲ್ಲ ಚೇಂಜಸ್ಗಳನ್ನು ನೀವು ಮಾಡಿ ಮತ್ತು ಕಂಪಲ್ಸರಿಯಾಗಿ ಬ್ಯಾಲೆನ್ಸ್ಡ್ ಡಯಟ್ನ ನೀವು ಫಾಲೋ ಮಾಡಲೇಬೇಕಾಗುತ್ತೆ. ಮತ್ತು ಈ ಎಲ್ಲ ಆಹಾರಗಳ ಜೊತೆಗೆ ಸ್ಟ್ರೆಸ್ ತೊಗೋಬೇಡಿ. ಸೊ ಸ್ಟ್ರೆಸ್ ಕೂಡ ಒಂದು ಇಂಪಾರ್ಟೆಂಟ್ ರೀಸನ್ ಆಗುತ್ತೆ ಡಯಾಬಿಟಿಸ್ಗೆ. ಸೊ ಸ್ಟ್ರೆಸ್ ತೊಗೋಬೇಡಿ. ಮತ್ತು ಡೈಲಿ ಈ ಒಂದು ವಿಡಿಯೋದಲ್ಲಿ ನಾನೇನು ಯೋಗಾಸನಗಳನ್ನು ಹೇಳ್ಕೊಡ್ತೀನಲ್ಲ, ಇದನ್ನು ಡೈಲಿ ನೀವು ಟ್ವೆಂಟಿ ಮಿನಿಟ್ಸ್ ಇದನ್ನು ನೀವು ರಿಪೀಟ್ ಮಾಡಿ. ಪ್ರತಿಯೊಂದು ಆಸನನ ನೀವು ಮೂ ತ್ರೀ ತ್ರೀ ಟೈಮ್ಸ್ ಇದನ್ನು ನೀವು ರಿಪೀಟ್ ಮಾಡಬೇಕಾಗುತ್ತೆ. ಸೊ that ಏನಾಗುತ್ತೆ, ನಿಮ್ಮ ಒಂದು ಮಸಲ್ ಸ್ಟ್ರೆಂತ್ ಬಿಲ್ಡಪ್ ಆಗುತ್ತೆ. ಸಿ ನಮ್ಮ ಒಂದು ಏನು ನಾವು ಆಹಾರನ ನಾವೇನು ತೊಗೊತೀವಲ್ಲ, ಸೊ ನಮ್ಮ ಆಹಾರ ಏನು ತೊಗೊತೀವಲ್ಲ ಅದನ್ನು ಕಂಪಲ್ಸರಿ ಅದು ಏನಾಗುತ್ತೆ, ಗ್ಲೂಕೋಸಿಗೆ ಕನ್ವರ್ಟ್ ಆಗುತ್ತಲ್ವ. ಸೊ ಈ ಗ್ಲೂಕೋಸ್ ಏನಾಗುತ್ತೆ ಅಂತ ಅಂದರೆ ನಮ್ಮ ಬ ನಮ್ಮ ಬ್ಲಡ್ಡಲ್ಲಿ ಹೋಗುತ್ತಲ್ಲ, ಸೊ ನಮ್ಮ ದೇಹ ಎಷ್ಟು ಬೇಕೋ ಅಷ್ಟು ಗ್ಲೂಕೋಸ್ನ ಉಪಯೋಗ ಮಾಡ್ಕೊಳ್ಳುತ್ತೆ. ಸೊ ಉಪಯೋಗ ಮಾಡ್ಕೊಂಡ ನಂತರ ಏನು ಮಾಡುತ್ತೆ, ಅದು ಎಕ್ಸಸ್ ಆಫ್ ಗ್ಲೂಕೋಸ್ ಏನಿದೆ ಅಲ್ಲ ಅದನ್ನು ಏನು ಮಾಡುತ್ತೆ, ನಮ್ಮ ಒಂದು ಮಸಲ್ಸ್ಗಳಿಗೆ ನಮ್ಮ ಮಸಲ್ಸ್ಗಳಿಗೆ ಮತ್ತು ಲಿವರಿಗೆ ಏನು ಮಾಡುತ್ತೆ ಅದು ಟ್ರಾನ್ಸ್ಫರ್ ಮಾಡುತ್ತೆ. ಸೊ ಯಾವ ಫಾರ್ಮಲ್ಲಿ ಅದನ್ನು ಗ್ಲೂಕೋಜನ್ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಗ್ಲೂಕೋಸ್ ಏನಿದೆ ಅಲ್ಲ ಅದನ್ನು ಗ್ಲೂಕೋಜನ್ ಫಾರ್ಮಲ್ಲಿ ಅದು ಕನ್ವರ್ಟ್ ಮಾಡಿ ಸ್ಟೋರ್ ಮಾಡುತ್ತೆ, ಎಮರ್ಜೆನ್ಸಿಗೆ ಅದು ಯೂಸ್ ಆಗಲಿ ಅಂತೇಳಿ. ಸೊ ಈ ಡಯಾಬಿಟಿಸಲ್ಲಿ ಏನು ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತಲ್ಲ, ಸೊ ಈ ಇನ್ಸುಲಿನ್ ರೆಸಿಸ್ಟೆನ್ಸ್ನ ನಾವು ಹೇಗೆ ನಾವು ನಾವು ಇದನ್ನ ಕ್ಯೂರ್ ಮಾಡ್ಕೋಬೋದು ಅಂತ ಅಂದರೆ ಅದು ಎಕ್ಸಸೈಸ್ ಮೂಲಕ ಮತ್ತು ನಮ್ಮ ಮಸಲ್ಸ್ಗಳನ್ನು ನಾವು ಬಿಲ್ಡ್ ಮಾಡಿಕೊಂಡ್ರೆ ನಮಗೆ ಡೆಫಿನೆಟಾಗಿ ಈ ಒಂದು ಡಯಾಬಿಟಿಸಿಂದ ನಾವು ದೂರ ಉಳಿಬೋದು. ಏಕೆಂದರೆ ಈ ಒಂದು ಮಸಲ್ಸ್ಗಳು ಏನ ಏನು ಮಾಡುತ್ತೆ ಅಂತ ಅಂದರೆ ನಾವು ಏನು ಆಹಾರದಲ್ಲಿ ನಾವು ಗ್ಲೂಕೋಸ್ ಏನು ಸೇವನೆ ಮಾಡಿರ್ತೀವಲ್ಲ, ಅಂದರೆ ಪ್ರತಿಯೊಂದು ಆಹಾರ ಗ್ಲೂಕೋಸಿಗೆ ಕನ್ವರ್ಟ್ ಆಗಿಬಿಟ್ಟಿರುತ್ತೆ. ಸೊ ಅದು ನಮ್ಮ ಬಾಡಿಯಲ್ಲಿ ಹೇಗೆ ಡೈಜೆಸ್ಟ್ ಆಗಲಿಲ್ದಂಗೆ ಬ್ಲಡ್ಡಲ್ಲೇ ಅದು ಉಳ್ಕೊಂಬಿಡುತ್ತಲ್ಲ. ಸೊ ಇದನ್ನು ತಡೆಗಟ್ಟಲಿಕ್ಕೆ ಏನು ಮಾಡ್ಬೋದು, ಎಕ್ಸ್ಟ್ರಾ ಏನು ಮಸಲ್ಸ್ಗಳನ್ನು ಅದನ್ನು ಗ್ಲೂಕೋಸ್ನ ಯುಟಿಲೈಸ್ ಮಾಡೋಕ್ಕೆ ನಾವು ಎಕ್ಸಸೈಸ್ನ ಮಾಡಬೇಕಾಗುತ್ತೆ. ಸೊ ಎಕ್ಸಸೈಸ್ ನಾವು ಎಷ್ಟು ನಾವು ಡೈಲಿ ಕನ್ಸಿಸ್ಟೆಂಟಾಗಿ ನಾವು ಮಾಡ್ತೀವಲ್ಲ ಅಷ್ಟು ನಮ್ಮ ಮಸಲ್ಸ್ಗಳು ನಮ್ಮ ಗ್ಲೂಕೋಸ್ ಏನಿದೆಲ್ಲ ಎಕ್ಸ್ಟ್ರಾ ಗ್ಲೂಕೋಸ್ನ ಅದು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಸ್ಟೋರ್ ಮಾಡ್ಕೊಳ್ಳುತ್ತೆ. ಸೊ ಇದು ನ್ಯಾಚುರಲಾಗೆ ಆಗುತ್ತಲ್ಲ. ಸೊ ಯಾಕೆ ನಾವು ಎಕ್ಸಸೈಸ್ ಮಾಡಬೇಕು ಅಂತ ಅಂದರೆ, ಸೊ ಈ ಪ್ರೋಸೆಸ್ ಏನಿದೆ ಅಲ್ಲ, ಏನು ಮಸಲ್ಸ್ಗಳು ಏನು ನಮ್ಮ ಗ್ಲೂಕೋಸ್ನ ಯೂಸ್ ಮಾಡ್ಕೊಳ್ಳುತ್ತಲ್ಲ, ಸೊ ಈ ಪ್ರೋಸೆಸ್ ಏನಿದೆ ಅಲ್ಲ ನಾವು ಎಕ್ಸಸೈಸ್ ಮಾಡಿದಾಗ ಇನ್ನೂ ಚೆನ್ನಾಗಾಗುತ್ತೆ. ಸೊ ಈ ಒಂದು ಡಯಾಬಿಟಿಸ್ನಿಂದ ನಾವು ಮುಕ್ತಿ ಪಡ್ಕೋಬೋದಲ್ವ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಏನು ಯೋಗಾಸನಗಳನ್ನು ಹೇಳ್ಕೊಡ್ತೀನಲ್ಲ, ಇದನ್ನು ನೀವು ಕನ್ಸಿಸ್ಟೆಂಟಾಗಿ ಪ್ರಾಕ್ಟೀಸ್ ಮಾಡಿ ಮತ್ತು ಈ ಆಸನಗಳನ್ನು ಮಾಡೋದಕ್ಕಿಂತ ಮುಂಚೆ ಸೂಕ್ಷ್ಮ ವ್ಯಾಯಾಮ ಕೂಡ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ಈಗ ನಾವು ಯೋಗಾಭ್ಯಾಸ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ವಜ್ರಾಸನದಲ್ಲಿ ಕುತ್ಕೊಳ್ಳೋಣ. ಸೊ ಈ ರೀತಿ, ಸೊ ಇದಕ್ಕೆ ವಜ್ರಾಸನ ಅಂತ ಹೇಳಿ ಕರೀತಾರೆ. ಸೊ ವಜ್ರಾಸನದಲ್ಲಿ ಕುತ್ಕೊಂಡ್ಮೇಲೆ ನಾವು three times diaphragmatic breathing or abdominal breathing ಮಾಡೋಣ. ಎರಡು ಕೈಗಳನ್ನು ನಿಮ್ಮ ಹೊಟ್ಟೆ ಮೇಲೆ ಈ ರೀತಿ ಪ್ಲೇಸ್ ಮಾಡಿ, ಬ್ಯಾಕ್ ಸ್ಟ್ರೈಟ್ ಇರಲಿ, ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡಿ. ಉಸಿರು ತಗೊಂಡಾಗ ನಿಮ್ಮ ಹೊಟ್ಟೆ ಹೋಗಬೇಕು, ಮತ್ತು ಉಸಿರು ಬಿಟ್ಟಾಗ ಕಂಪ್ಲೀಟಾಗಿ ಎಕ್ಸೇಲ್ ಮಾಡಿದಾಗ ನಿಮ್ಮ ಹೊಟ್ಟೆ ಒಳ ಹೋಗಬೇಕು. ಸೊ ಆ ರೀತಿ three times deep breathing ಮಾಡೋಣ. ಫಸ್ಟ್ ರೌಂಡ್ ಇನ್ಹೇಲ್, ಉಸಿರು ತಗೊಳ್ಳಿ ಮೂಗಿನ ಮುಖಾಂತರ, Exhale. Second round inhale, exhale.
Third round, inhale, exhale, relax. Okay, so ಬನ್ನಿ ಇವಾಗ ನಾವು ಫಸ್ಟ್ ಆಸನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ಡೀಪ್ ಬ್ರೀತಿಂಗ್ ಮಾಡೋ ಒಂದು ಅಡ್ವಾಂಟೇಜ್ ಏನಂದರೆ ನಿಮ್ಮ ಕಂಪ್ಲೀಟ್ ನರ್ವಸ್ ಸಿಸ್ಟಮ್ ಇದೆಯಲ್ಲ, ಕಾಮ್ ಡೌನ್ ಮಾಡುತ್ತೆ, ರಿಲ್ಯಾಕ್ಸ್ ಮಾಡುತ್ತೆ, ಸ್ಟ್ರೆಸ್ ಕಡಿಮೆ ಮಾಡುತ್ತೆ. ಓಕೆ, ಬನ್ನಿ ಈಗ ಫಸ್ಟ್ ಆಸನ ಮಾಡೋಣ. ಸೊ ಇದ್ರ ಹೆಸರು ತಾಡಾಸನ ಅಂತೇಳಿ. ಎರಡು ಕಾಲುಗಳನ್ನು ಜೋಡಿಸಿ ನಿಮ್ಮ ಬ್ಯಾಕ್ ಸ್ಟ್ರೈಟ್ ಇರಲಿ. ಹೀಗೆ ಕೈಗಳನ್ನು ಕೈ ಬೆರಳುಗಳನ್ನು ಈ ರೀತಿ ಇಂಟರ್ಲಾಕ್ ಮಾಡಿ. ನೆಕ್ಸ್ಟ್ ಉಸಿರು ತಗೋತಾ ಈ ರೀತಿ ಕೈಗಳನ್ನು ಲಿಫ್ಟ್ ಮಾಡಿ. ಈ ರೀತಿ ಕೈಗಳನ್ನು ಲಿಫ್ಟ್ ಮಾಡಿ ನಿಮ್ಮ ಪಾದಗಳನ್ನು ಕೂಡ ಈ ರೀತಿ ಲಿಫ್ಟ್ ಮಾಡಿ. ಹೋಲ್ಡ್ ಮಾಡಿ ಒಂದು ಪೊಸಿಷನಾಗೆ ನಾರ್ಮಲ್ ಬ್ರೀತಿಂಗ್ ಮಾಡಿ ಒಂದು ಆಬ್ಜೆಕ್ಟ್ ಕಡೆಗೆ ನೋಡಿ. One two three four five, relax. So ಈ ಒಂದು ಎಕ್ಸಸೈಸ್ ಹೇಗೆ ಡಯಾಬಿಟಿಸಿಗೆ ಹೆಲ್ಪ್ ಮಾಡುತ್ತೆ ಅಂದರೆ, ಇದು ನಮ್ಮ ಕೋರ್ ಮಸಲ್ಸ್, ನಮ್ಮ ಹೊಟ್ಟೆಯ ಒಂದು ಮಸಲ್ಸ್ಗಳನ್ನು ನಾವು ಎಂಗೇಜ್ ಮಾಡಿ ಮಾಡೋದ್ರಿಂದ ಇಲ್ಲಿ ಏನು ಪ್ಯಾಂಕ್ರಿಯಾಸ್ಗಳು ಏನು ಇನ್ಸುಲಿನ್ ಉತ್ಪತ್ತಿ ಮಾಡುತ್ತಲ್ಲ, ನಮ್ಮ ಪ್ಯಾಂಕ್ರಿಯಾಸ್ಗಳನ್ನು ಆ್ಯಕ್ಟಿವೇಟ್ ಮಾಡುತ್ತೆ ಮತ್ತು ನಮ್ಮ ಶೋಲ್ಡರ್ ಮಸಲ್ಸ್ಗಳಿಗೆ ಕೂಡ ಒಂದು ಒಳ್ಳೆಯ ಸ್ಟ್ರೆಂತ್ ಕೊಡುತ್ತೆ ಮತ್ತು ಫೋಕಸ್ ಕೂಡ ಇಂಪ್ರೂವ್ ಮಾಡುತ್ತೆ. ಓಕೆ, ಸೊ ಬನ್ನಿ ಈಗ ನಾವು ನೆಕ್ಸ್ಟ್ ಆಸನ ಮಾಡೋಣ. ಅದ್ರ ಹೆಸರು ತ್ರಿಕೋಣಾಸನ ಅಂತೇಳಿ. ಸೊ ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ಕಾಲುಗಳನ್ನು ಅಗಲ ಮಾಡಿ. ಓಕೆ, ಅಗಲ ಮಾಡಿ. ನೆಕ್ಸ್ಟು ಯಾವುದಾದ್ರೂ ಒಂದು ಕಾಲು ಈ ರೀತಿ ನೀವು ಫಾರ್ಟಿ ಫೈವ್ ಡಿಗ್ರಿಗೆ ಈ ರೀತಿ ತೊಗೊಂಡು ಬನ್ನಿ. ಓಕೆ, ನೆಕ್ಸ್ಟು ಕೈಗಳನ್ನು ಈ ರೀತಿ ಅಗಲ ಮಾಡಿ, ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಉಸಿರು ಬಿಡ್ತಾ ಈ ರೀತಿ ಬೆಂಡಾಗಿ. ಓಕೆ, ನಿಮ್ಮ ಕೈ ಪಾಯಿಂಟ್ ಬೆರಳುಗಳೇನಿದೆಲ್ಲ ಅಲ್ಲಿ ನೋಡಿ. ಓಕೆ, ಹೋಲ್ಡ್ ಮಾಡಿ. One two three four five. ಮತ್ತು inhale, exhale, relax. Opposite direction ಮಾಡೋಣ. ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಈ ರೀತಿ ನಿಮ್ಮ ಪಾದಗಳಿಗೆ ಟಚ್ ಮಾಡಿ, ಕೈ ತುದಿನ ಈ ರೀತಿ ನೋಡಿ. One two three four five. So ಇಲ್ಲಿ ನಾರ್ಮಲ್ ಬ್ರೀತಿಂಗ್ ಮಾಡ್ಬೇಕು ನೀವು, ಮತ್ತು ರಿಲ್ಯಾಕ್ಸ್. ಸೊ ಎಲ್ಲ ಆಸನಗಳು ನಮಗೆ ಬೆನಿಫಿಟ್ ಆಗುತ್ತೆ. ಸೊ ಡಯಾಬಿಟಿಸಲ್ಲಿ ಬೆನಿಫಿಟ್ ಆಗುತ್ತೆ. ಬಟ್ ಈ ಪರ್ಟಿಕ್ಯುಲರ್ ಆಸನಗಳೇನಿದೆಯಲ್ಲ ನಮ್ಮ ಹೊಟ್ಟೆ ಮೇಲೆ ಎಂಗೇಜ್ ಮಾಡೋದ್ರಿಂದ ಸೊ ಇದು ಪರ್ಟಿಕ್ಯುಲರ್ಲಿ ಪ್ರೀ ಡಯಾಬಿಟಿಸಲ್ಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಬನ್ನಿ ಈಗ ನಾವು ನೆಕ್ಸ್ಟ್ ಆಸನ ಮಾಡೋಣ. ಇದು ಕುತ್ಕೊಂಡು ಮಾಡ್ತಕ್ಕಂಥ ಆಸನ. ಮೊದಲಿಗೆ ನಾವು ವಜ್ರಾಸನದಲ್ಲಿ ಕುತ್ಕೊಳ್ಳೋಣ ಈ ರೀತಿ. ಓಕೆ, ಸೊ ಈ ರೀತಿ ಇದಕ್ಕೆ ವಜ್ರಾಸನ ಅಂತೇಳಿ ಕರೀತಾರೆ. ಸೊ ಬ್ಯಾಕ್ವರ್ಡ್ಸ್ ಕೂಡ ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ನೀವು ಕೂತ್ಕೋಬೇಕಾಗತ್ತೆ. ಸೊ ನಿಮ್ಮ ನಿಮ್ಮ ಹೀಲ್ಸ್ ಮೇಲೆ ಈ ರೀತಿ ಕೂತ್ಕೋಬೇಡಿ, ಇದು ರಾಂಗ್. ಇದು ನಿಮ್ಮ ಹೀಲ್ಸ್ ಈ ರೀತಿ ಓಪನ್ ಆಗಿರಲಿ. ಓಕೆ, ಮತ್ತು ನಿಮ್ಮ ಹಿಪ್ಸ್ನ ಪ್ರಾಪರಾಗಿ ಈ ರೀತಿ ಪ್ಲೇಸ್ ಮಾಡಿ. ಸೊ ಇದಕ್ಕೆ ವಜ್ರಾಸನ ಅಂತ ಹೇಳಿ ಕರೀತಾರೆ. ಓಕೆ, ಸೊ ಈ ಒಂದು ವಜ್ರಾಸನದ ಬೆನಿಫಿಟ್ಸ್ಗಳು ಭಾಳ ಇದೆ. ನಿಮ್ಮ ಒಂದು ಕಾಫ್ ಮಸಲ್ಸ್ಗಳನ್ನು ಇದು ಸ್ಟಿಮ್ಯುಲೇಟ್ ಮಾಡೋದ್ರಿಂದ ಇದು ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಈ ಒಂದು ವಜ್ರಾಸನದಲ್ಲಿ ಕುತ್ಕೊಂಡ್ಮೇಲೆ ನಾವು ಮಂಡುಕಾಸನ ಮಾಡೋಣ. ಓಕೆ, ಮಂಡುಕಾಸನ ಕೂಡ ಡಯಾಬಿಟಿಸ್ಗೆ ತುಂಬ ಒಳ್ಳೆಯ ಆಸನ. ನಾವು ಫಿಸ್ಟ್ ಮಾಡೋಣ. ಸೊ ಫಿಸ್ಟ್ ಅಂದರೆ ಈ ರೀತಿ ನಮ್ಮ ಥಂಬಿದೆ ಅಲ್ಲ, ಈ ರೀತಿ ಒಳಗೆ ಹಾಕಬೇಕು. ನೆಕ್ಸ್ಟು ಈ ರೀತಿ ನಮ್ಮ ಬೆರಳುಗಳನ್ನು ಕ್ಲೋಸ್ ಮಾಡಬೇಕು. ಸೊ ಇದಕ್ಕೆ ಫಿಸ್ಟ್ ಅಂತಾರೆ. ಸೊ ಇದು ಫಿಸ್ಟ್ ಮಾಡಿದ ಮೇಲೆ ನಮ್ಮ ನಮ್ಮ ಒಂದು ಅಂಬುಲಿಕಸ್ ಏನಿರುತ್ತಲ್ಲ, ನಮ್ಮ ಹೊಕ್ಕಳು ಭಾಗ ಪಕ್ಕದಲ್ಲಿ ನಮ್ಮ ಕೈಗಳನ್ನು ಈ ರೀತಿ ಪ್ಲೇಸ್ ಮಾಡಬೇಕು. ಓಕೆ, ಸೊ ಈ ರೀತಿ ಪ್ಲೇಸ್ ಮಾಡಿ ಮತ್ತು ಉಸಿರನ್ನ ತಗೊಳ್ಳಿ. ಸೊ ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಈ ರೀತಿ ಬೆಂಡಾಗಿ. ಸೊ ನೋಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ಬೆಂಡ್ ಮಾಡಬೇಕು. ಓಕೆ, ಮತ್ತು ಇನ್ಹೇಲ್ ಮಾಡ್ತಾ back to normal position. Okay, ಇದನ್ನು ನಾನು ಸೈಡ್ ವೈಸಲ್ಲಿ ಕೂಡ ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ವಜ್ರಾಸನ, ಫಿಸ್ಟ್, ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ಮುಂದೆ ಬಗ್ಗಿ. ಒಂದು ಡೈರೆಕ್ಷನ್ ಕಡೆ ನೋಡಿ, ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. ನಾರ್ಮಲ್ ಉಸಿರಾಟ ಮಾಡಬೇಕು. ಈ ಒಂದು ಪೊಸಿಷನಿಗೆ ಬಂದ ನಂತರ one two three four five. So ಈ ರೀತಿ ಫೈವ್ ಸೆಕೆಂಡ್ಸ್ ಹೋಲ್ಡ್ ಮಾಡಿ, ಇನ್ಹೇಲ್ ಮತ್ತು exhale. Okay, normal position. So next ಈ ಒಂದು ಮಂಡುಕಾಸನ ಆದಮೇಲೆ ನಾವು ಕ್ಯಾಟ್ ಕೌ ಪೋಸ್ ಮಾಡೋಣ. ಓಕೆ, ಮರ್ಜರಿ ಆಸನ ಆರ್ ಬಿಟಿಲಾಸನ ಅಂತೇಳಿ. ಸೊ ಈ ಒಂದು ವಜ್ರಾಸನದಲ್ಲಿ ನಾವೇನು ಮಾಡ್ತೀವಿ, ಈ ರೀತಿ ಟೇಬಲ್ ಟಾಪ್ ಪೊಸಿಷನ್ಗೆ ಬರ್ತೀವಿ. ಓಕೆ, ಎರಡು ಕಾಲುಗಳನ್ನು ಈ ರೀತಿ ನಮ್ಮ ಹಿಪ್ ಡಿಸ್ಟೆನ್ಸ್ ಅಷ್ಟು ನಾವು ಅಗಲ ಮಾಡೋಣ. ನೆಕ್ಸ್ಟು ನಮ್ಮ ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು ನಮ್ಮ ಕೈಗಳು ಅಗಲ ಇರಲಿ. ಯಾಕೆಂದರೆ ನಾವು ಇಷ್ಟು ಅಗಲ ಕೈ ಅಗಲ ಮಾಡಿದ್ರೆ ಇದು ಎಫೆಕ್ಟಿವ್ ಆಗಿರಲ್ಲ ಆಸನ. ಓಕೆ, ಸೊ ನಾವು ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು ನಮ್ಮ ಕೈಗಳನ್ನು ಅಗಲ ಮಾಡೋಣ. ಸೊ ಈ ಒಂದು ಪೊಸಿಷನ್ಗೆ ಬಂದ ನಂತರ ಸೊ ಬೆಕ್ಕು ಹೇಗೆ ಮಾಡುತ್ತಲ್ಲ, ಸೊ ಬೆಕ್ಕು ಹೇಗೆ ಮಾಡುತ್ತೆ, ಈ ರೀತಿ ಸ್ಟ್ರೆಚ್ ಮಾಡುತ್ತಲ್ಲ, ಸೊ ಅದಕ್ಕೆ ಇದನ್ನು ಕ್ಯಾಟ್ ಕೌ ಪೋಸ್ ಅಂತ ಕರೀತಾರೆ. ಸೊ ನೋಡಿ, ಮೊದಲು ಮರ್ಜರಿ ಆಸನ ಹೇಗೆ ಅಂತ ತೋರಿಸ್ತೀನಿ. ಇನ್ಹೇಲ್ ಮಾಡಿ ಫಸ್ಟು. ಸೊ ಉಸಿರು ತಗೋತಾ ಈ ರೀತಿ ಮೇಲೆ ನೋಡಿ. ಸೊ ಇದು ಕೌ ಪೋಸ್. ನೆಕ್ಸ್ಟು ಉಸಿರು ಬಿಡ್ತಾ ಈ ರೀತಿ ನಿಮ್ಮ ಚೆಸ್ಟ್ಗೆ ನಿಮ್ಮ ಗದ್ದನ ಈ ರೀತಿ ಟಚ್ ಮಾಡಿ.
ನಿಮ್ಮ ಸ್ಪೈನ್ ಏನಿದೆಯಲ್ಲ ಈ ರೀತಿ ಕರ್ವ್ ಬರಬೇಕು, ಆ ರೀತಿ ನೀವು ಸ್ಟ್ರೆಚ್ ಮಾಡಬೇಕು. ಇದು ಕೂಡ ನಿಮ್ಮ ಹೊಟ್ಟೆಗೆ ತುಂಬಾ ಸ್ಟಿಮ್ಯುಲೇಟ್ ಮಾಡುತ್ತೆ. ಓಕೆ, ನೆಕ್ಸ್ಟು ಈ ರೀತಿ ಇನ್ಹೇಲ್ ಮತ್ತು ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಈ ರೀತಿ. ಸೊ ಇದನ್ನು ನಾವು ತ್ರೀ ಟೈಮ್ಸ್ ರಿಪೀಟ್ ನಿಮಗೆ ತೋರಿಸ್ತೀನಿ. ಇನ್ಹೇಲ್ ಮಾಡಿ, exhale, second round inhale, exhale, inhale, exhale, relax. Okay, so next asana ಬಂದ್ಬಿಟ್ಟು ಬಾಲಾಸನ ಅಂತೇಳಿ, ಅದು ಚೈಲ್ಡ್ಸ್ ಪೋಸ್. ಸೊ ಅದನ್ನು ಹೇಗೆ ಮಾಡೋದು ಅಂತ ಅಂದರೆ, ನಾವು ಮೊದಲಿಗೆ ಏನು ಮಾಡ್ತೀವಿ, ಎರಡು ಕೈಗಳನ್ನು ಈ ರೀತಿ ಮೇಲ್ ತಗೊಳ್ಳೋಣ, ಇನ್ಹೇಲ್ ಮಾಡೋಣ, ಇನ್ಹೇಲ್ ಮಾಡೋಣ, ಇನ್ಹೇಲ್ ಮಾಡಿ ನೆಕ್ಸ್ಟು ಉಸಿರು ಬಿಡ್ತಾ ಈ ರೀತಿ ಕೆಳಗಡೆಗೆ ನಮ್ಮ ಕೈಗಳನ್ನು ಸ್ಟ್ರೆಚ್ ಮಾಡಬೇಕಾಗುತ್ತೆ. ಸೊ ಇದನ್ನು ನಾವು ಏನು ಮಾಡಬೇಕಾಗುತ್ತೆ, ಮೊದಲಿಗೆ ಕಾಲುಗಳನ್ನು ನೀವು ಈ ರೀತಿ ಅಗಲ ಮಾಡ್ಕೊಳ್ಳಿ. ಸೊ ನಿಮ್ಮ ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು ಈ ರೀತಿ ಅಗಲ ಮಾಡ್ಕೊಳ್ಳಿ ಫಸ್ಟು. ನೆಕ್ಸ್ಟ್ ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ. ನೆಕ್ಸ್ಟ್ ಉಸಿರು ಬಿಡ್ತಾ ಈ ರೀತಿ ನಿಮ್ಮ ಕೈಗಳನ್ನು ಕಂಪ್ಲೀಟಾಗಿ ಸ್ಟ್ರೆಚ್ ಮಾಡಿ, ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. One, two, three, four, five. ಮತ್ತು ಇನ್ಹೇಲ್, ಎಕ್ಸೇಲ್, ರಿಲ್ಯಾಕ್ಸ್. ಓಕೆ, ಬನ್ನಿ ಇವಾಗ ನಾವು ನೆಕ್ಸ್ಟ್ ಆಸನಕ್ಕೆ ಮೂವ್ ಆಗೋಣ. ಅದ್ರ ಹೆಸರು ಭುಜಂಗಾಸನ ಅಂಥೇಳಿ. ಈ ರೀತಿ ನೀವು ಹೊಟ್ಟೆ ಮೇಲೆ ಮಲ್ಕೋಬೇಕು ಫಸ್ಟು. ನೆಕ್ಸ್ಟು ನಿಮ್ಮ ಎರಡು ಕೈಗಳು ನಿಮ್ಮ ಚೆಸ್ಟ್ ಪಕ್ಕ ಇರಲಿ, ಎರಡು ಕಾಲುಗಳು ಜೋಡಿಸಿರಲಿ. ನೆಕ್ಸ್ಟ್ ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಈ ರೀತಿ ಲಿಫ್ಟ್ ಮಾಡಿ. ಈ ಒಂದು ಪೊಸಿಷನ್ಗೆ ಹೋಲ್ಡ್ ಮಾಡಿ. One, two, three, four, five. Exhale ಮಾಡಿ, ರಿಲ್ಯಾಕ್ಸ್. ಸೊ ಈ ಪ್ರತಿಯೊಂದು ಆಸನಗಳನ್ನು ನೀವು ಮನೇಲಿ ತ್ರೀ ತ್ರೀ ಟೈಮ್ಸ್ ಅದನ್ನು ರಿಪೀಟ್ ಮಾಡಿ. ಓಕೆ, ಸೊ ಈ ಒಂದು ಪೊಸಿಷನಲ್ಲೇ ನಾವು ಧನುರಾಸನ ಮಾಡೋಣ. ಇದು ಕೂಡ ತುಂಬ ಒಳ್ಳೆಯ ಆಸನ, ನಮ್ಮ ಒಂದು ಪ್ಯಾನ್ಕ್ರಿಯಾಸ್ನ ಸ್ಟಿಮ್ಯುಲೇಟ್ ಮಾಡೋಕ್ಕೆ ಮತ್ತು ಇನ್ಸುಲಿನ್ ಸೆನ್ಸಿಟಿವಿಟಿನ ಹೋಗಿಸ್ಲಿಕ್ಕೆ. ಓಕೆ, ಸೊ ಈಗ ಏನು ಮಾಡೋಣ ನಾವು, ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ. ನೆಕ್ಸ್ಟ್ ಉಸಿರು ಬಿಡ್ತಾ ಈ ರೀತಿ ಲಿಫ್ಟ್ ಮಾಡಿ. ಓಕೆ, ಹೋಲ್ಡ್ ಮಾಡಿ ಒಂದು ಪೊಸಿಷನಿಗೆ. One two three four five, relax. So ಇದನ್ನು ನೀವು ತ್ರೀ ಟೈಮ್ಸ್ ರಿಪೀಟ್ ಮಾಡಿ. ನೆಕ್ಸ್ಟ್ ಆಸನ ಬಂದ್ಬಿಟ್ಟು ಶಲಭಾಸನ ಅಂತೇಳಿ. ಸೊ ಈ ಶಲಭಾಸನ ಹೇಗೆ ಮಾಡೋದು ಅಂದರೆ, ಈ ರೀತಿ ಎರಡು ಕೈಗಳನ್ನು ನಿಮ್ಮ ಥೈಸ್ ಕೆಳಗೆ ಈ ರೀತಿ ಪ್ಲೇಸ್ ಮಾಡಿ. ನೆಕ್ಸ್ಟು ಇದ್ರದ್ದು ಹಲವಾರು ವೇರಿಯೇಷನ್ಸ್ಗಳಿದೆ. ನಾನು ನಿಮಗೆ ಒಂದು ಸಿಂಪಲ್ ವೇರಿಯೇಷನ್ ತೋರಿಸ್ತೀನಿ ಇವಾಗ. ಸೊ ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಈ ರೀತಿ ಎರಡು ಕಾಲುಗಳನ್ನು ಲಿಫ್ಟ್ ಮಾಡಿ, ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. One two three four five, relax. ಇದನ್ನು ಕೂಡ ನೀವು ತ್ರೀ ತ್ರೀ ಟೈಮ್ಸ್ ಇದನ್ನು ರಿಪೀಟ್ ಮಾಡಿ. ಸೊ ಇದರ ಕೌಂಟ್ರ್ ಪೋಸ್ ಮತ್ತು ಬಾಲಾಸನ. ಸೊ ಬಾಲಾಸನ ನೀವು ಹೀಗಾರ ಮಾಡಿ, ಅಥವಾ ನಿಮಗೆ ಕಂಫರ್ಟ್ ಅನಿಸಿದ್ರೆ ಕಾಲುಗಳನ್ನು ಸ್ವಲ್ಪ ಅಗಲ ಮಾಡಿಬಿಟ್ಟು ಕೂಡ ಈ ರೀತಿ ನೀವು ಸ್ಟ್ರೆಚ್ ಕೊಡಿ. ಓಕೆ, ಸೊ ಎರಡು ಕೂಡ ವೇರಿಯೇಷನ್ ಮಾಡ್ಬೋದು. ಬನ್ನಿ ಈಗ ನಾವು ನೆಕ್ಸ್ಟ್ ಆಸನ ಮಾಡೋಣ. ಇದಕ್ಕೆ ನಾವು ಬೆನ್ನ ಮೇಲೆ ಮಲ್ಕೋಬೇಕಾಗುತ್ತೆ. ಸೊ ಈ ರೀತಿ ಸೊ ಈ ರೀತಿ ಮಲ್ಕೊಂಡಾದ್ಮೇಲೆ ಹಾಲಾಸನ ಮಾಡೋಣ. ಸೊ ಹಾಲಾಸನ ಹಾಫ್ ಅರ್ಧ ಹಾಲಾಸನ ಅಂತ ಹೇಳ್ಬಿಟ್ಟು ಉಸಿರು ತಗೊಳ್ಳಿ. ನೆಕ್ಸ್ಟ್ ನಿಮ್ಮ ಕೈ ಸಪೋರ್ಟಿಂದ ಈ ರೀತಿ ನಿಮ್ಮ ಕಾಲುಗಳನ್ನು ಲಿಫ್ಟ್ ಮಾಡಿ. ಓಕೆ, ಸೊ ನಿಮ್ಮ ಕೈ ಸಪೋರ್ಟ್ ಈ ರೀತಿ ತಗೊಂಡು ನಿಮ್ಮ ಕಾಲುಗಳು ಸ್ಟ್ರೈಟ್ ಆದಮೇಲೆ ಸೊ ಈ ರೀತಿ ಕೈಗಳನ್ನು ಪಕ್ಕದಲ್ಲಿ ಪ್ಲೇಸ್ ಮಾಡಿ. ಓಕೆ, ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. One two three four five, relax. So ಇದು ಕೂಡ ನಿಮ್ಮ ಒಂದು ಹೊಟ್ಟೆಗೆ ತುಂಬ ಒಳ್ಳೆ ಒಂದು ಸ್ಟ್ರೆಚ್ ಕೊಡುತ್ತೆ. ಅಬ್ಡಾಮನ್ ಆರ್ಗನ್ಸ್ಗಳನ್ನು ಏನು ಮಾಡುತ್ತೆ, ತುಂಬ ಒಳ್ಳೆ ಮಸಾಜ್ ಮಾಡುತ್ತೆ. ಸೊ ಇದನ್ನು ಕೂಡ ನೀವು ತ್ರೀ ಟೈಮ್ಸ್ ರಿಪೀಟ್ ಮಾಡಿ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಅದು ವಿಪರೀತ ಕರಣಿ ಅಂಥೇಳಿ. ಸೊ ಇದು ಏನು ಹೆಂಗೆ ಮಾಡೋದು ಅಂತ ಅಂದರೆ, ಇನ್ಹೇಲ್ ಮಾಡಿ ಮೊದಲು ಉಸಿರು ತಗೊಳ್ಳಿ. ನಂತರ ನಿಮ್ಮ ಎರಡು ಕಾಲುಗಳನ್ನು ಈ ರೀತಿ ಲಿಫ್ಟ್ ಮಾಡಿ ಈ ಒಂದು ಪೊಸಿಷನಿಗೆ ಹೋಲ್ಡ್ ಮಾಡಿ. ಸೊ ಇದಕ್ಕೆ ವಿಪರೀತ ಕರಣಿ ಅಂತಾರೆ. ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡಿ ನಾರ್ಮಲ್ ಬ್ರೀತ್ ಇನ್ ಮಾಡಬೇಕು. One two three four five. So ಇದರಲ್ಲೇ ಹಾಲಾಸನ ಅಂತೇಳಿ ಮಾಡ್ಬೋದು. ಈ ರೀತಿ ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲೇ. One two three four five. ಮತ್ತೆ ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ವಾಪಸ್ಸು. ಸೊ ಈ ಪ್ರತಿಯೊಂದು ಆಸನನೂ ನಾನು ಮೊದಲೇ ಹೇಳ್ದಾಗೆ ತ್ರೀ ತ್ರೀ ಟೈಮ್ಸ್ ಇದನ್ನು ರಿಪೀಟ್ ಮಾಡಬೇಕು. ನೆಕ್ಸ್ಟ್ ಆಸನ ಬಂದ್ಬಿಟ್ಟು ಅದು ಸೇತು ಬಂಧಾಸನ ಅಂತೇಳಿ. ಸೊ ಅದನ್ನು ಹೇಗೆ ಮಾಡೋದು ಅಂತ ಅಂದರೆ ಈ ರೀತಿ ಈ ರೀತಿ ಮಲ್ಕೊಳ್ಳಿ. ನೆಕ್ಸ್ಟು ನಿಮ್ಮ ಎರಡು ಕಾಲುಗಳನ್ನು ಈ ರೀತಿ ಫೋಲ್ಡ್ ಮಾಡಿ. ಓಕೆ, ನೆಕ್ಸ್ಟು ನಿಮ್ಮ ಕೈಗಳ ಡಿಸ್ಟೆನ್ಸ್ ಅಷ್ಟು, ಸೊ ಈ ಒಂದು ಡಿಸ್ಟೆನ್ಸ್ ಅಷ್ಟು ಏನು ಮಾಡಬೇಕಾಗುತ್ತೆ, ಸೊ ಈ ಈ ಒಂದು ಡಿಸ್ಟೆನ್ಸ್ ಅಷ್ಟು ನಿಮ್ಮ ಕಾಲುಗಳ ಒಂದು ಡಿಸ್ಟೆನ್ಸ್ ಇರಲಿ. ಓಕೆ, ಇಷ್ಟು ಡಿಸ್ಟೆನ್ಸ್ ಇದ್ದಾಗ ನೆಕ್ಸ್ಟು ನೀವೇನು ಮಾಡಬೇಕಾಗುತ್ತೆ, ಈ ರೀತಿ ಲಿಫ್ಟ್ ಮಾಡಬೇಕು. ಓಕೆ, ಈ ರೀತಿ. ಸೊ ಈ ಒಂದು ಡಿಸ್ಟೆನ್ಸಲ್ಲೇ ನೀವು ಲಿಫ್ಟ್ ಮಾಡಿದಾಗ ಈ ಒಂದು ಆಸನದ ಮ್ಯಾಕ್ಸಿಮಮ್ ಬೆನಿಫಿಟ್ ಆಗುತ್ತೆ. ಓಕೆ, ಸೊ ಬನ್ನಿ ಈ ಒಂದು ಸೇತು ಬಂಧಾಸನ ತ್ರೀ ಟೈಮ್ಸ್ ಇದನ್ನು ರಿಪೀಟ್ ಮಾಡೋಣ. ಓಕೆ, ಸೊ ಇನ್ಹೇಲ್ ಮಾಡಿ ಫಸ್ಟು, ಎಕ್ಸೇಲ್ ಮಾಡ್ತಾ ಲಿಫ್ಟ್. ಸೊ ಹೋಲ್ಡ್ ಮಾಡಿ ಒಂದು ಪೊಸಿಷನಿಗೆ. One two three four five. ಮತ್ತು ಇನ್ಹೇಲ್, ಎಕ್ಸೇಲ್, ರಿಲ್ಯಾಕ್ಸ್. ಸೊ ನಿಮಗೆ ಈ ರೀತಿ ಕಂಫರ್ಟ್ ಅನಿಸ್ಲಿಲ್ಲ ಅಂದರೆ ನೀವೇನು ಮಾಡ್ಬೋದು, ಸೊ ಈ ರೀತಿ ಕೈಗಳನ್ನು ಈ ರೀತಿ ನಿಮ್ಮ ಪಾದಗಳಿಗೆ ಈ ರೀತಿ ಹೋಲ್ಡ್ ಮಾಡ್ಬೋದು. ಓಕೆ, ಸೊ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಈ ರೀತಿ ಲಿಫ್ಟ್ ಮಾಡಿ. ಓಕೆ, ಹೋಲ್ಡ್ ಮಾಡಿ ಒಂದು ಪೊಸಿಷನ್ಗೆ. ಒನ್ ಟೂ ತ್ರೀ. ಮತ್ತು inhale, exhale, back to normal position. Third round, inhale, exhale, hold. One two three four five. ಮತ್ತು ಇನ್ಹೇಲ್, ಎಕ್ಸೇಲ್, ರಿಲ್ಯಾಕ್ಸ್. ಈಗ ನಾವು ನೆಕ್ಸ್ಟ್ ಆಸನ ಮಾಡೋಣ. ಅದ್ರ ಹೆಸರು ಪವನ ಮುಕ್ತಾಸನ ಅಂತೇಳಿ. ಸೊ ಇದನ್ನು ಹೇಗೆ ಮಾಡೋದು ಅಂದರೆ ಫಸ್ಟು ಇನ್ಹೇಲ್ ಮಾಡಿ, ನೆಕ್ಸ್ಟು ಎರಡು ಕಾಲುಗಳನ್ನು ಲಿಫ್ಟ್ ಮಾಡಿ, ನಿಮ್ಮ ಕೈಗಳನ್ನು ಈ ರೀತಿ ಹೋಲ್ಡ್ ಮಾಡಿ. ಓಕೆ, ಸೊ ಈ ರೀತಿ ಇಂಟರ್ಲಾಕ್ ಮಾಡಿ ನಿಮ್ಮ ಕೈಗಳನ್ನು. ನೆಕ್ಸ್ಟು ಎಕ್ಸೇಲ್ ಮಾಡ್ತಾ ಈ ರೀತಿ ನಿಮ್ಮ ಮೊಣಕಾಲು, ಸೊ ನಿಮ್ಮ ನೀ ಜಾಯಿಂಟ್ಗೆ ಈ ರೀತಿ ಟಚ್ ಮಾಡಿ ಟ್ರೈ ಮಾಡಿ. ಓಕೆ, ಹೋಲ್ಡ್ ಮಾಡಿ. One two three four five, relax. So ಇದಕ್ಕೆ ಪವನ ಮುಕ್ತಾಸನ ಅಂತಾರೆ. ಸೊ ನಿಮ್ಗೆ ಏನಾದರೂ ಒಂದು ಡೈಜೆಸ್ಟಿವ್ ಇಶ್ಯೂ, ಬ್ಲೋಟಿಂಗ್ ಏನಾದರೂ ಇದ್ದರೆ, ಗ್ಯಾಸ್ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಆಸನ ಮಾಡೋದ್ರಿಂದ ಸಾಲ್ವ್ ಆಗುತ್ತೆ. ಸೊ ಲಾಸ್ಟ್ ಆಸನ ಬಂದ್ಬಿಟ್ಟು ಅದು ಶವಾಸನ ಅಂಥೇಳಿ. ಸೊ ಇದು ತುಂಬ ಎಸೆನ್ಷಿಯಲ್. ಸೊ ನೀವು ಯಾವುದೇ ಆಸನ ಮಾಡಿ ಶವಾಸನ ಮಾಡೋದನ್ನು ಮರಿಬೇಡಿ. ಓಕೆ, ಸೊ ಯಾಕೆಂದರೆ ಯಾವುದೇ ಆಸನ ಮಾಡಿದ ಮೇಲೆ ಏನಾಗುತ್ತೆ, ಒಂದು ಮಸಲ್ ಕ್ರ್ಯಾಂಪ್ಸ್ಗಳು ಏನಾದ್ರು ಆದರೆ ಸೊ ನಿಮಗೆ ಅದರಿಂದ ಹೊರಬರಲಿಕ್ಕೆ ಒಂದು ಶವಾಸನ ಹೆಲ್ಪ್ ಮಾಡುತ್ತೆ. ಸೊ ಈ ರೀತಿ ನಿಮ್ಮ ಕೈಗಳನ್ನು ನಿಮ್ಮ ಚೆಸ್ಟ್ ಮೇಲೆ, ನಿಮ್ಮ ಹೊಟ್ಟೆ ಮೇಲೆ ಈ ರೀತಿ ಪ್ಲೇಸ್ ಮಾಡಿ, ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡಿ ತ್ರೀ ಟೈಮ್ಸ್.
ಸೊ ಈ ರೀತಿ three times deep inhale exhale ಮಾಡಾದಮೇಲೆ ಕಂಪ್ಲೀಟಾಗಿ ನಿಮ್ಮ ಕೈಗಳನ್ನು ಈ ರೀತಿ ಅಗಲ ಮಾಡಿ ಕಾಲುಗಳನ್ನು ಅಗಲ ಮಾಡಬೇಕಾಗುತ್ತೆ. Next normal breathe in breathe out ಮಾಡಿ ಒನ್ ಮಿನಿಟ್. ಸೊ ಈ ರೀತಿ ನಾರ್ಮಲ್ ಬ್ರೀತ್ ಇನ್ ಮಾಡಿದ್ಮೇಲೆ ನಿಮ್ಮ ರೈಟ್ ಸೈಡ್ ಈ ರೀತಿ ಟರ್ನ್ ಆಗಿ ಈ ರೀತಿ ಎದ್ದೇಳಿ. ಸೊ ಪ್ರೀ ಡಯಾಬಿಟಿಕ್ಗೆ ಸಂಬಂಧಪಟ್ಟಂತಹ ಈ ಒಂದು ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಸೊ ಪ್ರತಿದಿನ ಒಂದು ಇನ್ಸುಲಿನ್ನ ತಗೊಳ್ತಕ್ಕಂತಹ ಒಂದು ಕಷ್ಟ ಏನಿದೆಯಲ್ಲ ಅದು ಡಯಾಬಿಟಿಕ್ ಪೇಷಂಟ್ಸ್ಗಳಿಗೆ ಗೊತ್ತು. ಸೊ ಏಕೆಂದರೆ ಪ್ರತಿಯೊಂದು ಟೈಮ್ ಅವರು ಆಹಾರ ತಗೊಳ್ಳೋದಕ್ಕಿಂತ ಮುಂಚೆ ಅವರು ಇಂಜೆಕ್ಷನ್ ತಗೋಬೇಕಾಗುತ್ತೆ ಇನ್ಸುಲಿನ್. ಸೊ ಈ ಒಂದು ಸ್ಟೇಜ್ಗೆ ನೀವು ಕೂಡ ತಲುಪಬೇಡಿ, ಅಥವಾ ಈ ಒಂದು ಸ್ಟೇಜಲ್ಲಿ ನೀವು ಆಗಲೇ ಇದ್ದರೆ ಕೂಡ ಈ ಒಂದು ಆಸನಗಳನ್ನು ಟ್ರೈ ಮಾಡಿ ನಿಮ್ಮ ಡಯಟಲ್ಲಿ ಚೇಂಜಸ್ ಮಾಡ್ಕೊಳ್ಳಿ. ನಿಮಗೆ ಡೆಫಿನೆಟಾಗಿ ಈ ಒಂದು ಡಯಾಬಿಟಿಸಲ್ಲಿ ಇದು ಯೂಸ್ಫುಲ್ ಆಗುತ್ತೆ ಮತ್ತು ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ಹೋಪ್ ನಿಮಗೆ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.